திருப்படி.
ಮೇಲೆ ಫ್ರೆಂಡ್ಸ್ ಸಿಕ್ಕ್ಯಾರ.
ಈಗ ಬನ್ನಿ ಪ್ರಸಾದ ತಿಂಡಿ. So hi hello welcome or welcome back to my YouTube channel. So from ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಾಗೆ ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬನ್ನಿ ಜಿಮ್ಮಿಗೆ ಹೋಗೋಣ, ಜಿಮ್ಮಿಗೆ ಹೋಗಿ ಸಿಗ್ತೀನಿ. ಬನ್ನಿ ಹಂಗೆ ಲೆಮನ್ ಟೀ ಕುಡಿಯೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಮನೆಯಲ್ಲಿದೆ, ಮನೆಯಲ್ಲೇ ತಗೊಂಡೋಗ್ತೀನಿ, ಬನ್ನಿ ಹೋಗೋಣ. ಶೂ ಹಾಕೊಂಡು ಶೂ ಹಾಕೊಂಡು ಹೋಗ್ಬೇಕು. ಇವಾಗ ನಮ್ಮ ಬ್ರೋ ಅವರೇ ಬರ್ತಾರಂತೆ, ಬನ್ನಿ ಬಂದು ಫೋನ್ ಮಾಡ್ತೀನಿ ಅಂತಂದರೆ ಬನ್ನಿ ಹೋಗೋಣ. ಫಸ್ಟು ಲೆಮನ್ ಟೀ ಕುಡಿಯೋಕೆ ಹೋಗೋಣ ಫಸ್ಟು. ಸೊ ಗೈಸ್, ಇವಾಗ ಜಿಮ್ಮಿಗೆ ಬಂದೆ, ಅಲ್ಲಿ ಲೆಮನ್ ಟೀ ಕುಡಿದೆ. ಲೆಮನ್ ಟೀ ಕುಡಿದು ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಅದೇ ಮನೆ ಮನೆಯಿಂದ ತಗೊಂಡು ಜಿಮ್ಮಿಗೆ ಸಿಗ್ತೀನಿ. ಜಿಮ್ಮಲ್ಲಿ ಏನು ವರ್ಕೌಟ್ ಇದೆ ಅಂತ ಗೊತ್ತಿಲ್ಲ, ಬ್ರೋ ಕೇಳಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಜಿಮ್ಮಿಂದ ಬಂದೆ. ಜಿಮ್ಮಿಂದ ಬಂದು ನಮ್ಮ ತಂಗಿ ಬಿಟ್ಟು ಬಂದೆ, ಅದು ಮುಗೀತು. ಇವಾಗ ಫ್ರೆಶ್ ಅಪ್ ಆಗಿ ಸಿಗ್ತೀನಿ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಗೈಸ್, ಔಟ್ಫಿಟ್ ನಿನ್ನೆದಿದೆ, ಔಟ್ಫಿಟ್ಟು ಚೆನ್ನಾಗಿದೆಯಾ? ಸೊ ಗೈಸ್, ಇವತ್ತು ಶೋಲ್ಡರ್ ವರ್ಕೌಟ್ ಮಾಡಿದ್ವಿ, ಶೋಲ್ಡರ್ ವರ್ಕೌಟ್ ಮುಗೀತು ಇವತ್ತು. ಇವಾಗ ಫ್ರೆಶ್ ಅಪ್ ಸ್ನಾನ ಮಾಡಬೇಕು, ಹೋಗಿ ಸ್ನಾನ ಮಾಡಿ ಸಿಗ್ತೀನಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಇವಾಗ ಪೂಜೆ ಮಾಡ್ಬೇಕಂತ ಬನ್ನಿ ಪೂಜೆ ಮಾಡೋಣ.
ಹದಿನೈದು ರೂಪಾಯಿಗೆ. ಈ ಕಲರ್ನಲ್ಲಿದೆ ಹತ್ತು ಪಟ್ಟು ಹೆಚ್ಚು ಅಲೋವೆರಾ.
ಸೊ ಗೈಸ್, ಇವಾಗ ಪೂಜೆ ಆಯಿತು. ಪೂಜೆ ಆಗಿ ಇವಾಗ ಚಪಾತಿ ಬೇಯಿಸ್ಬೇಕಂತೆ, ಬನ್ನಿ ಬ ಚಪಾತಿ ಬೇಯಿಸೋಣ. ತಿಂಡಿ ತಿಂಡಿ ಇವತ್ತು ಪೂಜೆ ಗೈಸ್, ಇವತ್ತು ಪೂಜೆ ಮಾಡಿ ಮುಗಿಸಿದ್ದಾಯ್ತು.
ಸೊ ಗೈಸ್, ಇವಾಗ ತಿಂಡಿ ಆಯಿತು. ತಿಂಡಿ ಕುಡಿಸ್ಕೊಂಡು ಇವಾಗ ಒಂಚೂರು ಹೊರಗಡೆ ಕೆಲಸ ಇದೆ, ಬನ್ನಿ ಹೊರಗಡೆ ಹೋಗೋಣ. ಬರೀ ಸುತ್ತರಿಯೋದಾಗುತ್ತೆ ಗೈಸ್, ಬರೀ ಸುತ್ತರಿಯೋದಾಗುತ್ತೆ. ನಿನ್ನೆ ಮಾತ್ರ ಅದು ಲಾಗ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಹೊರಗಡೆ ಹೊಂಟೀನಿ. ಬನ್ನಿ, ಅಲ್ಲ ಬಂಕಲ್ ಹೋಟ್ಲಿಗೆ ಹೋಗೋಣ ಬೇಡ ಯೋಚನೆ ಮಾಡ್ತೀನಿ. ಹೋಗೋದಿದ್ರೆ ಹೋಗೋಣ ಬನ್ನಿ ಅಲ್ಲಿಗೆ. ಇಲ್ಲಿಂದ ಎಸ್ ಕೆ ಪಿ ರೋಡಿಗೆ ಬಂದೀನಿ. ಎಸ್ ಕೆ ಪಿ ರೋಡಾಗ ಒಂಚೂರು ನಮ್ಮ ಫ್ರೆಂಡ್ಸ್ ಸಿಗ್ತೀನಂತ ಅಂದರು, ನೀವು ಮಾತಾಡ್ಸ್ಬೇಕು, ಹೋಗಿ ಬಂದು ಮಾತಾಡ್ಸೋಣ. ಎಸ್ ಕೆ ಪಿ ರೋಡ್ ಇದು ಆಂಜನೇಯ, ಇದು ಗಣೇಶ ರೋಡ್ ಬರೋ ಗಣೇಶನ ದೇವಸ್ಥಾನ ರೋಡ್ ಬರುತ್ತಲ್ಲ, ಅಲ್ಲಿಂದ ಪಕ್ಕ ಡೌನ್ ಇದೆ. S so guys so guys ನಮ್ಮ ಫ್ರೆಂಡಿಗೆ ಮಾತಾಡ್ಸಿದ್ದಾಯ್ತು. ಇವಾಗ ಮಂಡಿಪೇಟೆಗೆ ಹೋಗ್ಬೇಕು ಬನ್ನಿ. ಅವನ ಗಾಡಿ ಮೇಲೆ ಮಂಡಿಪೇಟೆಗೆ ಹೊಂಟೀನಿ, ಯಾಕಂದ್ರೆ ಅವನು ವೀಡಿಯೋದಾಗ ಕಾಣಿಸ್ಕೊಳಲ್ಲ ಅಂತ. ಹಂಗಾಗಿ ಮಂಡಿಪೇಟೆಗೆ ಹೋಗ್ಬೇಕು, ಬನ್ನಿ ಮಂಡಿಪೇಟೆಗೆ ಹೋಗೋಣ. ಸೊ ಗೈಸ್, ಇವಾಗ ಮಂಡಿಪೇಟೆಗೆ ಬಂದೆ. ಇದೇ road Mandipete road. Okay so guys, ಇವಾಗ ಮುಗೀತಲ್ಲಿ ಮುಗೀತು. ಬನ್ನಿ ಈಗ ಹೊರಗೆ ಹೋಗೋಣ. ನಮ್ಮ ಫ್ರೆಂಡಿಗೆ ಗಾಡಿ ಕೊಟ್ಟು ಮನೆಗೆ ಹೋಗಿ ಸುಮ್ಮನೆ ಒಂದು ಐದು ನಿಮಿಷ ಮಲ್ಕೊಂಬಿಡ್ತೀನಿ. ಸೊ ಗೈಸ್, ಯಾರ್ಯಾರು ಹೊಸ ಬಂದಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ರೇಷನ್ ತಗೊಂಡಿದ್ದಾಯ್ತು. ಇದೇ ಕಾಯಿಪೇಟೆ ರೇಷನ್ ತಗೊಂಡೆ. ಬನ್ನಿ ಇವಾಗ ಹೋಗಿ ಮನೆಗೆ ಕೊಟ್ಟು ಮತ್ತೆ ಇನ್ನೊಂದು ಕಡೆ ಬೇರೆ ಕಡೆ ಹೋಗ್ಬೇಕು. ಸೊ ಗೈಸ್, ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಈಗ ಊಟ ಮಾಡಬೇಕು. ಊಟ ಮಾಡಿ ವೀಡಿಯೋ ಒಂದು ಅಪ್ಲೋಡ್ ಮಾಡಬೇಕು. ವೀಡಿಯೋ ಅಪ್ಲೋಡ್ ಮಾಡಿ ಎಡಿ ನೆಕ್ಸ್ಟು ಎಡಿಟ್ ಒಂದು ಮಾಡಬೇಕು. ಆಮೇಲೆ ತಮ್ನೇಲ್ ಟೈಟಲ್ ಮಾಡಬೇಕು. ಕೆಲಸ ಇದ್ದಾವೆ, ಆಮೇಲೆ ಸಿಗ್ತೀನಿ. ಫುಲ್ ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡ್ತೀನಿ. ಓಕೆ, ಸೊ ಇವಾಗ ಊಟ ಆಯಿತು. ಊಟ ಆಗಿ ಸ್ವಲ್ಪ ಹೊತ್ತು ಫಿಲಮ್ ನೋಡಿದೆ, ಮೂವಿ ನೋಡಿದೆ. ಇವಾಗ ಜಸ್ಟು ಪುಷ್ಪ ಟು ಮೂವಿ ನೋಡಿದೆ. ಮೂವಿ ನೋಡಿ ಇವಾಗ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮಲ್ಕೊಂಡು ಸಿಗ್ತೀನಿ. ಬಾಯ್. ಸೊ ಗೈಸ್, ಮನೆಯಿಂದ ಇವಾಗ ಮಂಡಿಪೇಟೆಗೆ ಬಂದೀನಿ. ಮಂಡಿಪೇಟೆಗೆ ಒಂಚೂರು ಕೆಲಸ ಇದೆ. ಆಮೇಲೆ ಒರೆ ಜ್ಯೂಸ್ ಕುಡಿಬೇಕಂತ ಅಂದ್ಕೊಂಡಿನಿ, ನೋಡೋಣ. ಆದರೆ ಹೋಗೋಣ, ಇಲ್ಲಾಂದರೆ ಮನೆಗೆ ಹೋಗ್ಬಿಡೋಣ ಸುಮ್ಮನೆ ಡೈರೆಕ್ಟ್. ಸೊ ಗೈಸ್, ಇವಾಗ ಜ್ಯೂಸ್ ಕುಡಿಯೋಕ್ಕಾಗಿಲ್ಲ, ಅಲ್ಲೇ ಟೈಮ್ ಆಗಿಬಿಟ್ಟಿದೆ. ಬನ್ನಿ ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಇಲ್ಲ ಮನೆಗಾರ ಹೋಗ್ಬೇಕಿಲ್ಲ, ನಮ್ಮ ಫ್ರೆಂಡ್ ಒಂದಿದು ಇದು ಐತಿ ಇವತ್ತು, ನಮ್ಮ ಅಣ್ಣವ್ರ ಮನೆಯಾರ ಹೋಗ್ಬೇಕು. ಎರಡರಾಗ ಯಾವ್ದಾರು ಒಂದು ಮಾಡ್ಬೇಕು ಇವತ್ತು. ಬನ್ನಿ ಹೋಗೋಣ ಅಂತ. ಸೊ ಗೈಸ್, ಅಲ್ಲಿಂದ ಬಂದು ಇವಾಗ ಇವಾಗ ಪಡಿ ಪೂಜೆ ಇದೆ, ಬನ್ನಿ ಅಲ್ಲಿಗೆ ಹೋಗೋಣ. ಇವಾಗ ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ಓಕೆ, ಬಂದೇ ಬಿಟ್ವಿ, ರೀಚ್ ಆದ್ವಿ. ನಡ್ಕಂತ ಬಂದೀವಿ ಗಾಯ್ಸ್, ಗಾಡಿ ಇಲ್ಲ ಅದಕ್ಕೆ. ಗಾಯ್ಸ್, ಇವಾಗ ಪಡಿ ಪೂಜೆಗೆ ಬಂದೀವಿ, ನಾನು ನಮ್ಮ ಫ್ರೆಂಡ್ ಬಂದೀವಿ, ಬನ್ನಿ. ಇಷ್ಟ ಆಗಿಮೇಲೆ ಫ್ರೆಂಡ್ ಸಿಕ್ಕ್ಯಾರ, ಇಷ್ಟ ದಿನ ಕಂಡಿದ್ದಿಲ್ಲ ಲಾಗಾಗಿ, ಹಂಗಾಗಿ. ಗೈಸ್, ಇವಾಗ ಬಂದ್ವಿ, ಬನ್ನಿ ಊಟ ಮಾಡಕ್ ಹೋಗೋಣ. ವಾಯ್ಸ್ ಕೇಳ್ತಾ ಇಲ್ಲ ಗೊತ್ತಿಲ್ಲ ನನಗೆ, ಇಲ್ಲಿ ಹಾಡ್ ಹಾಕಿದಾರೆ ಹಂಗಾಗಿ. ಈಗ ಬನ್ನಿ ಪ್ರಸಾದ ತಿಂಡಿ ಸಿಗ್ತೀನಿ ನಿಮಗೆ, ಆಮೇಲೆ ಸಿಗ್ತೀನಿ. ಪ್ರಸಾದ ಪ್ರಸಾದ ತಿಂದು ಸಿಗ್ತೀನಿ. ಸೊ ಗೈಸ್, ಅಲ್ಲಿಂದ ಬಿಟ್ಟು ನಮ್ಮ ಬ್ರೋನ್ ಬಿಟ್ಟು ಅವರನ್ನ ಊಟ ಗೀಟ ಎಲ್ಲ ಮಾಡಿ ಆಮೇಲೆ ಫ್ರೆಂಡು ಹೋದರು. ಈಗ ಮನೆಗೆ ಬಂದೆ. ಮನೆಗೆ ಬಂದು ಲಾಗ್ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ.
खत्म, bye bye, tata, good bye, गया.